ಹ್ಞೂ M L A Sunil Kumar ಅವರೇ, ಹ್ಞೂ ನೀವು ಯಾಕ್ರಿ ಆ ಧರ್ಮಸ್ಥಳದ ಯೂಟ್ಯೂಬರ್ಸ್ ಮೇಲೆ ಅಷ್ಟು ಸಿಟ್ಟು? ಒಬ್ಬ ಜವಾಬ್ದಾರಿ ಎಮ್ ಎಲ್ ಎ ಆಗಿ ವಿರೋಧ ಪಕ್ಷವಾಗಿ ಬಿ ಜೆ ಪಿಯವರು ಈ ಧರ್ಮಸ್ಥಳದ ಹತ್ಯಾಕಾಂಡದ ತನಿಖೆಯನ್ನು ಒತ್ತಡ ಹೇರಬೇಕು, ಎಸ್ ಐ ಟಿ ಮಾಡಬೇಕು. ಏನೂ ಮಾಡಿಸ್ಲಿಲ್ಲ ಬಿ ಜೆ ಪಿಯವ್ರು, ಏನೂ ಮಾಡಿಸ್ಲಿಲ್ಲ. ಬಿ ಜೆ ಪಿ ವಿರೋಧ ಪಕ್ಷವಾಗಿ ಎಸ್ ಐ ಟಿಯನ್ನು ಸ್ಥಾಪಿಸಬೇಕಾಗಿತ್ತು, ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕಿ ಮಾಡಲಿಲ್ಲ. ಎಸ್ ಐ ಟಿಯನ್ನು ಪ್ರತಿ ನಿಮಿಷ ವಿರೋಧ ಪಕ್ಷದವರು ಮಾನಿಟರ್ ಮಾಡಬೇಕಾಗಿತ್ತು, ನ್ಯಾಯ ಸಿಗೋಕ್ಕೆ ಪ್ರಯತ್ನ ಬಿಡಬೇಕಾಗಿತ್ತು. ಏನೂ ಮಾಡಿಲ್ಲ, ಬಾಯಿ ಮುಚ್ಕೊಂಡಿದ್ದೀರ. ಈಗ ನೆನ್ನೆ ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಗಿದೆ. ಆಮೇಲೆ ನಮಗಿರೋ ಇನ್ಫಾರ್ಮೇಷನ್ ಪ್ರಕಾರ ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ. I think B J P M L A Sunil Kumar Dharmasthala ಹೆಸರನ್ನು ಡ್ಯಾಮೇಜ್. ಲೋ ಲೈ Sunil, M L A Sunil, ಯಾಕೆ ಹಿಂಗೆ ಕರಿಬೇಕು ಗೊತ್ತಾ? ಜವಾಬ್ದಾರಿ ಕಿಂಚಿತ್ ಆದರೂ ಇದೆಯೇನೋ ನಿಮಗೆ? ಅಲ್ಲಿ ಪರಶುರಾಮನ ಸ್ಟ್ಯಾಚ್ಯೂ ಮಾಡೋಕ್ಕೋಗಿ ದೊಡ್ಡ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಂತ ಸಿಂಗಾರಿ ಹುಡುಗ ನೀನು. ನೀನೀಗ ಧರ್ಮಸ್ಥಳದ ಬಗ್ಗೆ ನಿಂಗೆ ಚಿಂತೆ. ಅಲ್ಲಿ ತಾಮ್ರದ ಹುಲಿ ನೀನು, ಚಿನ್ನ ಸುನೀಲ್ ಅನ್ನೋ ಚಿನ್ನ, ಚಿನ್ನ ಅಲ್ಲ ಗುರು, ತಾಮ್ರ ಹೋಗಿ ಪ್ಲಾಸ್ಟಿಕ್ ಮಾಡಿಬಿಟ್ಟಿದೆ ಅಲ್ಲಿ. ಯಾವ ನೈತಿಕತೆ ಇದೆ ಕಣ ನಿನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ? ಬಿ ಜೆ ಪಿಯವರು ವಿರೋಧ ಪಕ್ಷದಲ್ಲಿ ಜಾಗದಲ್ಲಿ ಕೂತ್ಕೊಂಡು ಎಸ್ ಐ ಟಿನ ರಚನೆ ಮಾಡಿಸ್ಬೇಕಾಗಿತ್ತು. ಎಸ್ ಐ ಟಿನ ನ್ಯಾಯ ಕೊಡ್ಸೋಕ್ಕೆ ಬಿ ಜೆ ಪಿಯವರು ಕೆಲಸ ಮಾಡಬೇಕಾಗಿತ್ತು. ಅದು ಬಿಟ್ಟು ಕುಡಿಯೋ ನೀರಲ್ಲಿ ಏನು ಅಲ್ಲಾಡ್ಸಿದ್ರಂತೆ. ಹಂಗೆ ಈ M L A Sunil Kumar, cement Sunil ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಕಡ್ಡಿ ಅಲ್ಲಾಡಿಸ್ತಾ ಇದ್ದಾನೆ. ಬಿ ಜೆ ಪಿಯವ್ರಿಗೆ ಯಾವ ನೈತಿಕತೆ ಇದೆ? ನಾವು ಪರವಾಗಿಲ್ಲ, ಅಟ್ಲೀಸ್ಟ್ ಅಟ್ಲೀಸ್ಟ್ ಸಾಮಾನ್ಯ ಅಡ್ವೊಕೇಟ್ಗಳು, ಕೆ ಆರ್ ಎಸ್ ಪಕ್ಷದ ಹುಡುಗರು ಒತ್ತಡ ಏರಿ ಇಡೀ ರಾಜ್ಯದ ಜನತೆ ಈ ಕೇಸನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಕಿಂಚಿತ್ತೂ ಜವಾಬ್ದಾರಿ ಇಲ್ಲದಂಥ ಬಿ ಜೆ ಪಿ ಪಕ್ಷ, ಅದರ M L A hello Sunil, ಹಿಂಗೆಲ್ಲ ಡೈಲಾಗ್ ಹೇಳಿ ಎಲ್ಲೋ ಹೋಯ್ತೀಯಾ? ಹಾಂ, ನೆಕ್ಸ್ಟ್ ಟೈಮು ಖಂಡಿತ ನಿನ್ನ ಸೋಲಿಸ್ಬೇಕಣ್ಲ, ಸೋಲ್ಸೇ ಸೋಲ್ಸೋಣ. ಯಾಕೆ ಅಂತಂದರೆ, ಅಲ್ಲ ಕಣ್ಲ ಸುನೀಲ, ಅಲ್ಲಿ ಸತ್ತೋಗಿರೋದು ಹಿಂದೂಗಳ ಸಾಬ್ರ ಕ್ರಿಶ್ಚಿಯನ್ಸ?
ಅಥವಾ ಪಾರ್ಸಿಗಳ? ನಿಮಗೆ ಬರೀ ಮುಸ್ಲಿಮ್ಸ್ ಇದ್ರೆ ಮಾತ್ರ ಅಲ್ವಾ? ಮುಸ್ಲಿಮ್ಸ್ ಇದ್ರೆ ಮಾತ್ರ ಅನ್ಸುತ್ತೆ ನೀವುಗಳು ಇನ್ವಾಲ್ವ್ಮೆಂಟ್ ಆಗೋದು. ಆ ಮುಸ್ಲಿಂ ಅವ್ರದ್ದು ಕುಡ್ದು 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 ಹಾಂ ಈ ಮಟ್ಟಕ್ಕೆ ಬಂದಿದ್ದೀರ. ಅಂದರೆ ಬರೀ ನಮ್ಮ ಹಿಂದೂಗಳಿದ್ರೆ ನೀವು ಯಾರು ಟಚ್ ಮಾಡಲ್ಲ, ಹಿಂದೂಗಳು ಸತ್ತೋದ್ರೂ ಪರವಾಗಿಲ್ಲ. ಅಲ್ಲಿ ಮುಸ್ಲಿಮ್ಸು ವಿಲನ್ ಆಗಿರಬೇಕು, ಆವಾಗಲೇ ನೀವು ಇನ್ವಾಲ್ವ್ಮೆಂಟ್ ಆಗೋದು. ಎಂಥ ಮನೆ ಹಾಳ್ರಲ್ವಾ ನೀವು. ಈ ಸುನೀಲನು ಕೂಡ ಪವರ್ ಟಿ ವಿ ಏರಿಯಾವನೇ. ಆ ಪವರ್ ಟಿ ವಿ ರಾಕೇಶ್ ಶೆಟ್ಟಿ ಇದನ್ನಲ್ಲ, ಅದೇ ಏರಿಯಾನೇ ಈ ಸುನೀಲ್ದು. M L A Sunil Kumar ಅಂತ. ಏನು ಹೇಳೋಣ ಇವ್ರಿಗೆ? ಇವ್ರ ಮನೆ ಹೆಣ್ಮಕ್ಳು ಸತ್ತೋಗಿದೆ ಗೊತ್ತಾಗಿರೋದು, ಏನೇ ಯಾರೂ ಸತ್ತಿಲ್ಲ. ಹ್ಞೂ ಸ್ಟೇಟ್ಮೆಂಟ್ಗಳು ಹಿಂಗೆ ಕೊಡ್ತಾರೆ. Okay, thank you.